ಏನು ಹೇಳಿ ಪ್ರೈಮ್ ಮಿನಿಸ್ಟರು ವಿರೋಧ ಪಕ್ಷಗಳೆಲ್ಲರೂ ಸೇರಿಕೊಂಡು ಸಮಾಧಿ ಮಾಡೋದಕ್ಕೆ ರೆಡಿ ಆಗ್ತಾ ಇದ್ದಾರೆ ಯಾರಿಗೂ ಸಮಾಧಿ ಮಾಡಕ್ಕೆ ಹೋಗಲ್ಲ ಗೌರ್ಮೆಂಟ್ ರಾಜಕೀಯವಾಗಿ ವಿರೋಧ ಮಾಡ್ತಾರೆ ಅವರು ಹತ್ತು ವರ್ಷ ಪ್ರಧಾನಮಂತ್ರಿ ಆಗಿದೆ ಹತ್ತು ವರ್ಷದಲ್ಲಿ ಬಡವಲ್ ಪರವಾಗಿ ಏನು ಮಾಡಲಿಲ್ಲ ಅಂತಕ್ಕಂಥದ್ದು ಅವ್ರ ಮೇಲೆ ಆರೋಪ ಜೊತೆಗೆ ಸುಳ್ಳಿನ ಸರ್ದಾರ ಅಂತಕ್ಕಂಥದ್ದು ಇನ್ನೊಂದು ಆರೋಪ ಅವರು ಏನು ಜನಗಳಿಗೆ ಭರವಸೆ ಕೊಟ್ಟಿದ್ದರು ಯಾವ ಭರವಸೆಗಳನ್ನು ಈಡೇರಿಸ್ತಿಲ್ಲ ಅಂತಕ್ಕಂಥ ರಾಜಕೀಯವಾಗಿ ಸೋಲಿಸ್ಬೇಕು ಅವ್ರನ್ನ ಅನ್ನೋದು ಬಿಟ್ಟರೆ ಸಮಾಧಿ ಮಾಡಿಸ್ಬೇಕು ಅಂತ ಅನ್ನೋದು ಆ ಥರದಲ್ಲ ಅವರು ದೇಶದ ಪ್ರಧಾನಮಂತ್ರಿ ರಾಜಕೀಯವಾಗಿ ಸೋಲಿಸ್ಬೇಕು ಅನ್ನೋದು ವಿರೋಧ ಪಕ್ಷದವರು ಇದು ಇದ್ದೇ ಇರ್ತದೆ ಬಿಕಾಸ್ ಈ ದೇಶ ಅಭಿವೃದ್ಧಿ ಆಗಲಿಲ್ಲ ಆರ್ಥಿಕವಾಗಿಯೂ ಅಭಿವೃದ್ಧಿ ಆಗಲಿಲ್ಲ ಜೊತೆಗೆ ಬಡವ್ರ ಅಭಿವೃದ್ಧಿ ಬಡವರ ಅಭಿವೃದ್ಧಿಯೂ ಕೂಡ ಆಗ್ತದೆ ಪ್ರಧಾನಿಯವರ ಬಾಯಲ್ಲಿ ಈ ರೀತಿಯಾದಂಥ ಮಾತ್ನಗಳು ಬರ್ತಾರೆ ಯಾಕೆ ಯಾಕೆ ಅವರು ಡೆಸ್ಪರೇಟ್ ಆಗಿಬಿಟ್ಟಿದ್ದಾರೆ ಪ್ರಧಾನಮಂತ್ರಿ ಸೋಲ್ತೀವಿ ಅಂತಕ್ಕಂಥ ಭಯ ಆ ಭಯದಿಂದ ಹತಾಶರಾಗಿ ಬಾಯಿ ಬಂದಾಗ ಏನೋ ಹತ್ಕೊ ಮೊದಲ ಬಾರಿಗೆ ಆಯ್ತಾರೆ ಹತ್ತು ವರ್ಷದಲ್ಲೇ ಮೊದಲ ಬಾರಿ ಈ ರೀತಿ ಮಾತನಾಡ್ತಾಯಿದಾರೆ ಅಂತ ಅನಿಸುವಂಥ ಈಗ ಕಳಸಾರಿ ಸೋ ಗೆಲ್ತೀವಿ ಅಂತ ಇತ್ತು ಅವ್ರು ಈ ಸಲ ಕಾನ್ಫಿಡೆನ್ಸ್ ಇಲ್ಲ ಸೋಲ್ತೀವಿ ಅಂತಕ್ಕಂಥದ್ದು ಗೊತ್ತಾಗಿದೆ ಅದಕ್ಕೆ ಹತಾಶರಾಗಿ ಮಾತಾಡ್ತಾ ಇದ್ದಾರೆ ಇವೆಲ್ಲ ಗೊತ್ತಾಗ್ಬಿಟ್ಟಿದೆ ಜನಗಳಿಗೆ ಜನಗಳಿಗೆ ಅವ್ರು ಸುಳ್ಳು ಹೇಳ್ತಾ ಇದ್ದಾರೆ ಎಮೋಷ್ನಲ್ ಆಗಿ ಮಾತಾಡ್ತಾರೆ ಎಮೋಷನಲ್ ಆಗಿ ಎಕ್ಸ್ಪ್ಲೈಟ್ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ ಅನ್ನೋದು ಗೊತ್ತಾಗಿದೆ ಸೊ ಜನ ಗೊತ್ತಾದ ಮೇಲೆ ಮತ್ತೆ ಒಂದ್ಸಾರಿ ಮತ್ತೆ ಓದಿ ಯಾವಾಗ ಮೇಲಕ್ಕೆ ಏರದವರು ಕೆಳಕ್ ಬೀಳ್ತಿ ಕೆಳಕ್ ಇಳಿಲೇಬೇಕಲ್ಲ ರಾಜ್ಯದಲ್ಲಿ ಬರಗಾಲ ಇದೆ ಹಾಗಾಗಿ ರೈತರ ಸಾಲ ಮನ್ನಾ ಮಾಡಬೇಕು ಅವರು ಏನು ಹೇಳಿದ್ರು ಗೊತ್ತಾ ಸಾಲ ಮನ್ನಾ ಮಾಡಿ ಅಂತ ಏನ್ ಹೇಳಿದಾರೆ ಗೊತ್ತೇನ್ರಿ ಮತ್ತೆ ಇವ್ರಿಗೆ ಯಾವ ನೈತಿಕತೆ ಇದೆ ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರ್ತದೆ ಸಾಲ ಮನ್ನಾ ಮಾಡ್ತಾರೆ 对呀。